ನಮಸ್ಕಾರ, ನಾನು BM Bhat, CPIM Belthangady taluk ಕಾರ್ಯದರ್ಶಿ. ಆತ್ಮೀಯ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಈಗ ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ರೀತಿಯಲ್ಲಿ ಒಂದು ವಿವಾದ ಎಬ್ಬಿದೆ ಕೇಸರಿ ಬಾವುಟದ ಬಗ್ಗೆ. ಕೇಸರಿ ಧ್ವಜ ಅದು ಭಗವದ್ಧ್ವಜ ಅಂತ ಹೇಳುವ ರೀತಿಯಲ್ಲಿ ಒಂದು ಸಂಘಿ ಪಡೆಗಳು, RSS ಪಡೆಗಳು ಹೇಳ್ತಾ ಬರ್ತಿವೆ. ಆದರೆ ಕೇಸರಿ ಧ್ವಜ ಅದು RSS ಧ್ವಜ, ಅದು ಹಿಂದೂಗಳ ಧ್ವಜ ಅಥವಾ ಭಗವದ್ಧ್ವಜ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಯಾವ ಸ್ವಾಮೀಜಿಗಳು ಅದನ್ನು ಅಂಗೀಕರಿಸಲಿಲ್ಲ, ಯಾವ ಜಗದ್ಗುರುಗಳು ಅದನ್ನು ಅಂಗೀಕರಿಸಲಿಲ್ಲ. ಮಾತ್ರ ಅಲ್ಲ, ಶಂಕರಾಚಾರ್ಯರಾಗಿರಲಿ, ಮಧ್ವಾಚಾರ್ಯರಾಗಿರಲಿ, ರಾಮಾನುಜಾಚಾರ್ಯರಾಗಿರಲಿ, ಯಾರು ಕೂಡ ಇದು ಈ RSS ಉಪಯೋಗಿಸಿರುವಂಥ ಓಂ ಅಕ್ಷರದ ಕೇಸರಿ ಧ್ವಜವನ್ನು ಭಗವದ್ಧ್ವಜ ಅಂತೇಳಿ ಎಲ್ಲೂ ಉಲ್ಲೇಖಿಸಲಿಲ್ಲ. ಮಾತ್ರ ಅಲ್ಲ, ವೇದ, ಉಪನಿಷತ್ತು ಅಥವಾ ಯಾವುದರಲ್ಲಿ ಪುರಾಣಗಳ ಕಥೆಗಳಲ್ಲಿ ಕೂಡ ಈ ಓಂ ಅಕ್ಷರ ಇರುವಂತಹ ಕೇಸರಿ ಧ್ವಜವನ್ನು ಹಿಂದೂ ಧರ್ಮದ ಧ್ವಜ ಅಂತೇಳಿ ಎಲ್ಲೂ ಸ್ಪಷ್ಟಪಡಿಸಲಿಲ್ಲ, ಉಲ್ಲೇಖವೇ ಇಲ್ಲ. ಹಾಗಾದ್ರೆ ಇದೆಲ್ಲ ಯಾವ ಧ್ವಜ? ಇದು 1925ರಲ್ಲಿ ಬಂದಂಥ ಧ್ವಜ. ಇದು RSSನವರು ಅವರ ಸಂಘಟನೆಗಾಗಿ ಅವರು ಹುಟ್ಟಿ ಹಾಕಿದಂಥ ಒಂದು ಧ್ವಜ ಆ ಕೇಸರಿ ಧ್ವಜ. ಅದಕ್ಕೆ ಹಿಂದೂ ಧರ್ಮದಲ್ಲಿ ಬರುವಂತಹ ಮಂತ್ರದ ಓಂ ಅಕ್ಷರವನ್ನು ಅವರು ಅದರಲ್ಲಿ ಬರೆದಿದ್ದಾರೆ. ಹಾಗೆ ಅಂತ ಹೇಳಿಕೊಂಡು RSSನಲ್ಲಿ ಇರುವವರೆಲ್ಲ ಹಿಂದೂಗಳಲ್ಲದವರು ಇರ್ಬೋದು. ಆದರೆ RSSನಲ್ಲಿ ಓಂ ಫ್ಲಾಗ್ ಉಂಟು ಅಂತ ಹೇಳಿಕೊಂಡು ಹೊರಗಿದ್ದು ನಾವೆಲ್ಲ RSS ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಿಂದೂಗಳೆಲ್ಲರೂ ಕೂಡ RSS ಅಲ್ಲ. RSS ಅಲ್ಲಿ ಹಿಂದೂಗಳು ಮಾತ್ರ ಅಲ್ಲ, ಬೇರೆಯವರು ಇದ್ದಾರೆ. ಹಾಗಿರುವಾಗ ಹಿಂದೂ ಧರ್ಮದ ಧ್ವಜ ಅದಲ್ಲ. ಅದಕ್ಕಿಂತ ಪೂರ್ವದಲ್ಲಿ, ಕ್ರಿಸ್ತ ಪೂರ್ವದಲ್ಲಿ ಶುಂಗರಸುಗಳು ಆ ಧ್ವಜವನ್ನು ಇಟ್ಟುಕೊಂಡಿದ್ರು. ಬೌದ್ಧರನ್ನು ನಾಶ ಮಾಡಿ ಅವರ ಹಿಂದೂ ಧರ್ಮದ ಪ್ರತಿಷ್ಠಾಪನೆ ಅಂತ ಹೇಳ್ಕೊಂಡು ವೈದಿಕತೆಯನ್ನು ತಂದಾಗ, ಸನಾತನ ಧರ್ಮ ಅಂತ ಹೇಳ್ಕೊಂಡು ಅದನ್ನು ಮುನ್ನಡೆ ತರಲಿಕ್ಕಾಗುವಾಗ ಅದನ್ನು ಇಟ್ಕೊಂಡಿದ್ದಿರ್ಬೋದು. ಆದರೆ ಅದು ಅಲ್ಲಿಗೆ ಹೋಗಿತ್ತು. ಆಮೇಲೆ 1925ರಲ್ಲಿ RSS ತನಿಗೆ ಅದರ ಸಂಘಟನೆ ಬಗ್ಗೆ ಹುಟ್ಟಿ ಹಾಕಿದ ಬಾವುಟ ಅದು ಯಾವತ್ತೂ ಕೂಡ ಅದು ಹಿಂದೂ ಧರ್ಮದ ಭಗವದ್ಧ್ವಜ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾತ್ರ ಅಲ್ಲ, ಇವತ್ತು ದೇವಸ್ಥಾನಗಳಲ್ಲಿ, ಬೇರೆ ಬೇರೆ ಹಿಂದೂ ಧರ್ಮದ ಕಾರ್ಯಕ್ರಮಗಳಲ್ಲಿ ನಾವು ಆ ಕೇಸರಿ ಬಾವುಟ ಹಾಕುದಂದ್ರೆ ಆ ಕೇಸರಿ ಬಾವುಟವನ್ನು ಹಾಕುವಂಥದ್ದು ಹಿಂದೂ ಧರ್ಮಕ್ಕೆ ಮಾಡುವ ದ್ರೋಹ, ಹಿಂದೂ ದೇವರುಗಳಿಗೆ ಮಾಡುವ ಅವಮಾನ ಅಂತ ಹೇಳುವಂಥದ್ದನ್ನು ಹಿಂದೂಗಳು ಅರ್ಥ ಮಾಡಿಕೊಳ್ಬೇಕು. ಯಾಕೆ RSS ಸಂಘಟನೆ ನಾವು ಗುಲಾಮಗಿರಿಗಳ, ನಾವು ಗುಲಾಮರ? RSS ಸಂಘಟನೆ ಗುಲಾಮಗಿರಿಗೆ ದೇವರುಗಳನ್ನು ಒಳಪಡಿಸಲಿಲ್ಲ, ಹಿಂದೂ ಧರ್ಮವನ್ನು ಒಳಪಡಿಸಲಿಲ್ಲ. ಹೀಗಿರುವಾಗ ನಾವಿವತ್ತು ತಪ್ಪು ಮಾಡ್ತಾ ಇದ್ದೇವೆ. ದೇವಸ್ಥಾನಗಳನ್ನು, ದೇವರುಗಳನ್ನೆಲ್ಲ RSSಗೆ ಮಾರಾಟ ಮಾಡ್ತಿದ್ದೇವೋ ಅಥವಾ RSSಗೆ ಗುಲಾಮಗಿರಿಗೆ ಒಳಪಡಿಸಿದ್ದೇವೋ ಅಂತ ಹೇಳಿ ಗೊಂದಲ ಆಗ್ತಾ ಇದೆ. ಆದ್ರಿಂದ ಇವತ್ತು ಜಿಲ್ಲೆಯಲ್ಲಿ ಆಗಿರುವಂಥ ರಾಜಕೀಯ ವಿವಾದ ಖಂಡಿತ ತೆರೆ ಎಳಿಬೇಕು. ಕೇಸರಿ ಧ್ವಜ ಹಿಂದೂಗಳ ಧ್ವಜ ಅಲ್ಲ, ಅದು ಭಗವದ್ ಧ್ವಜ ಅಲ್ಲ. ಯಾಕೆ ನಾನು ಮತ್ತು ಸ್ಪಷ್ಟವಾಗಿ ಹೇಳ್ತೇನೆ ಅಂದ್ರೆ, ಹಿಂದೂಗಳ ದೇವರ ಬಣ್ಣ ಯಾವುದು? ನಾವು ಪುರಾಣಗಳಲ್ಲಿ ನೋಡಿದ್ದೇವೆ. ಆಕಾಶ ನೀಲಿ, ನೀಲಿ ಬಣ್ಣ, ದೇವರುಗಳ ಬಣ್ಣ ನೀಲಿ. ನೀಲಿಯನ್ನಾಗರೆ ಭಗವದ್ಧ್ವಜ ಮಾಡ್ಬೋದಲ್ಲ? ಇಲ್ಲ. ಮಾತ್ರ ಅಲ್ಲ, ವಿಷ್ಣು ಶ್ವೇತಾಂಬರಧಾರಿ, ಬಿಳಿ ಬಟ್ಟೆ, ಬಿಳಿ ಶಾಲು ಹಾಕೊಳ್ಳುವವರಿದ್ದಾರೆ ಕೆಲವು ಜನ. ಅಂದ್ರೆ ಬಿಳಿ ಬಟ್ಟೆ ವಿಷ್ಣುವಿನ ಪ್ರೀತಿಯಾದಂಥ ಬಣ್ಣ. ಬ್ರಹ್ಮನಿಗೆ ಹಳದಿ, ಅರಿಶಿನ ಬಣ್ಣ. ಅದೇ ಶಿವ ಬೂದು ಬಣ್ಣ, ಭಸ್ಮಧಾರಿ, ಬೂದಿಯ ಬಣ್ಣವನ್ನೇ ಅವನು ಇಷ್ಟಪಡುವಂಥದ್ದು. ದೇವಿ ದುರ್ಗೆ, ಕಾಳಿ, ದೇವಿಯ ಬಣ್ಣ ಕೆಂಪು, ಆ ಕೆಂಪು ಬಣ್ಣವನ್ನು ಇಷ್ಟಪಡ್ತಾರೆ ದೇವಿ. ದೇವರುಗಳು ನೀಲಿ ಆದರೂ ಕೂಡ ಅವರು ಇಷ್ಟಪಡುವ ಬಣ್ಣಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಸಾಧು, ಸಂತರು, ಸನ್ಯಾಸಿಗಳು ಅವರೆಲ್ಲರೂ ಕೂಡ ಕಾವಿ ಬಣ್ಣ, ಕಾಷಾಯ ಬಣ್ಣವನ್ನು ಉಡ್ತಾರೆ ಅಷ್ಟೇ ವಿನಃ ಕೇಸರಿ ಇಲ್ಲ. ಯಾವುದರಲ್ಲಿಯೂ ಕೂಡ ಕೇಸರಿ ಧ್ವಜ ಇಲ್ಲ, ಕೇಸರಿ ಬಣ್ಣವೇ ಇಲ್ಲ. ಹೀಗಿರುವಾಗ RSS ತೆಕ್ಕೊಂಡಂತ ಒಂದು ಬಾವುಟದ ಬಣ್ಣವನ್ನು ಹಿಂದೂ ಧರ್ಮದ ಬಣ್ಣ ಅಂತ ಹೇಳಿಕೊಂಡು ಹೇಳುವಂಥವರು ಹಿಂದೂ ಧರ್ಮದ ಪ್ರಥಮ ಶತ್ರುಗಳು. ಮಾತ್ರ ಅಲ್ಲ, ಹಿಂದೂ ದೇವರುಗಳಿಗೆ ಅವಮಾನ ಮಾಡುವವರು ಅಂತ ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಎಲ್ಲ ಬಣ್ಣಗಳನ್ನು ಕೂಡ ಹಿಂದೂ ಧರ್ಮ ಸ್ವೀಕರಿಸ್ತದೆ. ಹಿಂದೂಗಳಲ್ಲಿ ಹಲವಾರು ಜಾತಿಗಳಿವೆ, ಹಲವಾರು ಬಣ್ಣಗಳನ್ನು, ಹಲವಾರು ಸಂಸ್ಕೃತಿಗಳನ್ನು, ಹಲವಾರು ವೈವಿಧ್ಯತೆಗಳಿಂದ ಕೂಡಿದಂತಹ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ಆ ಧರ್ಮವನ್ನು ಪ್ರೀತಿಸೋಣ. ಅದು ಬಿಟ್ಟು ನಾವು ಹೀಗೆ ಏಕ ಸಂಸ್ಕೃತಿಯೆಡೆಗೆ ತೆಗೆದುಕೊಂಡು ಹೋಗುವಂಥ ಈ RSS ಗುಣ ಅದು ಹಿಂದೂ ಧರ್ಮಕ್ಕೆ ವಿರುದ್ಧವಾದದ್ದು. ಅದು ಬಹುಸಂಸ್ಕೃತಿಯ ಧರ್ಮ, ಸರ್ವಜನೋ ಸುಖಿನೋ ಭವಂತು ಅಂತ ಹೇಳುವಂಥ ಧರ್ಮ, ವಸುದೈವ ಕುಟುಂಬ ಅಂತ ಹೇಳುವ ಧರ್ಮ, ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ ಹೇಳುವ ಧರ್ಮ. ಇವರು ಏಕ ಸಂಸ್ಕೃತಿ ಹೇಳ್ತಾರೆ, ಕೇಸರಿ ಮಾತ್ರ ನಮ್ಮ ಜೊತೆ ಹೇಳ್ತಾರೆ, ನಾವು ಓಂ ಫ್ಲಾಗ್ ಅನ್ನು ಉಪಯೋಗಬೇಕು ಅಂತ ಹೇಳ್ತಾರೆ. ಯಾವತ್ತೂ ಕೂಡ ಕೇಸರಿ ಧ್ವಜ ಹಿಂದೂ ಧರ್ಮದ ಧ್ವಜ ಅಂತ ಹೇಳುವಂತ ಅವರ ಮಾತನ್ನು ನಾವು ನಂಬಬಾರದು. ಅವರು ಹಿಂದೂ ಧರ್ಮವನ್ನು ಮತ್ತೆ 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 ತುಳಿತಾ ಬರ್ತಾ ಇದ್ದಾರೆ. ಅದನ್ನು ಧಿಕ್ಕರಿಸಬೇಕು. ಯಾವಾಗ RSS ನಾಶ ಆಗ್ತದ ಅಲ್ಲಿ ಹಿಂದೂ ಧರ್ಮದ ಬಿಡುಗಡೆ ಆಗುವುದು, ಆವಾಗಲೇ ಹಿಂದೂ ಧರ್ಮಕ್ಕೆ ಸ್ವಾತಂತ್ರ್ಯ ಸಿಗುವುದು ಹೇಳೋದನ್ನು ಅರ್ಥ ಮಾಡಿಕೊಳ್ಬೇಕು. ಈ ಭಾರತ ದೇಶದ ಉಳಿವಿಗೆ RSS ನಾಶ ಅತ್ಯಗತ್ಯ ಇದೆ. ವಿವಿಧತೆಯಲ್ಲಿ ಏಕನ್ನು ಕಾಣುವಂತ ಬೌದ್ಧ ಭಾರತವನ್ನು ನಾವು ರಕ್ಷಿಸಬೇಕಾಗಿದೆ. ಹಿಂದೂ ಧರ್ಮ ಉಳಿಬೇಕು ಅಂತಾದ್ರೆ, ಹಿಂದೂ ಜನರು ಉಳಿಬೇಕು ಅಂತಾದ್ರೆ, ಭಾರತೀಯರ ಅಸ್ತಿತ್ವ ಇರಬೇಕು ಅಂತಾದ್ರೆ, ಭಾರತ ದೇಶದ ರಕ್ಷಣೆ ಆಗಬೇಕು ಅಂತಾದ್ರೆ ಅದರ ಸಾರ್ವಭೌಮತೆ ಉಳಿಬೇಕು ಅಂತಾದ್ರೆ ಈ RSS ನಂತಹ ಕೋಮುವಾದಿ ಮತಾಂಧ ಶಕ್ತಿಗಳು ನಾಶ ಆಗಬೇಕು. ಅದು ಮುಸ್ಲಿಮರಲ್ಲಿ ಇರಲಿ, ಕ್ರಿಶ್ಚಿಯನರಲ್ಲಿ ಇರಲಿ, ಯಾವುದೇ ಧರ್ಮದಲ್ಲಿ ಇರುವಂತಹ ಮತಾಂಧರು ಈ ದೇಶಕ್ಕೆ ಅಪಾಯಕಾರಿಗಳು ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಧರ್ಮ ಕೂಡ ಇದುವರೆಗೆ ನಂದೇ ಇದು ಬಾವುಟ ಅಂತ ಹೇಳ್ಕೊಂಡು ಬಂದ್ರೆ ಅದು ತಪ್ಪು ಅಂತ ಹೇಳೋದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಆದ್ರಿಂದ ಈಗೇನು ವಿವಾದ ಬಂದಿದೆ, ಅದನ್ನು ಟೀಕೆ ಮಾಡ್ತಾ ಇದ್ದಾರೆ ಬಿಜೆಪಿಗಳು ಅಥವಾ ಸಂಘಿ ಪಡೆಗಳು. ಈ ಸಂಘಿ ಪಡೆಗಳು ಮಾಡುವಂತ ಟೀಕೆಗಳೇ ಅವರಿಗೆ ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವರ ರಾಜಕೀಯ ಪಕ್ಷದ ಬಾವುಟದ ಬಣ್ಣವೇ ಹಿಂದೂ ಧರ್ಮದ ಬಾವುಟ ಆಗಬೇಕು ಅಂತ ಅವರು ಭ್ರಮೆಯಲ್ಲಿರ್ಬೋದು. ಆದರೆ ಬಹುಸಂಖ್ಯಾತ ಹಿಂದೂಗಳು ಮೂರ್ಖರಲ್ಲ, ಎಲ್ಲರೂ ಕೂಡ ಬಿಜೆಪಿ RSSಗಳಲ್ಲ. ಅವರಿಗೆ ಅವರ ಬಾವುಟ ಅಗತ್ಯವೂ ಇಲ್ಲ. ಹಿಂದೂ ಧರ್ಮವನ್ನು ಉಳಿಸಿ ರಕ್ಷಣೆ ಮಾಡಲಿಕ್ಕೆ 1925ರವರೆಗೆ ಇವರು ಇರಲಿಲ್ಲ, ಹಿಂದೂ ಧರ್ಮವನ್ನು ಏನು ಮಾಡಲಿಕ್ಕೂ ಆಗಲಿಲ್ಲ. ಯಾವಾಗ 1925ರಲ್ಲಿ RSS ಹುಟ್ಟಿ ಬಂತೋ ಆವಾಗ ಶುರುವಾಯಿತು ತೊಂದರೆ. ಅದರಿಂದ ಈ ಎಲ್ಲವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ RSS ಪಡೆಗಳಿಗೆ ಸರಿಯಾದ ಪಾಠ ಕಲಿಸಬೇಕು. ದೇವಸ್ಥಾನ ದೇವರುಗಳನ್ನು ಅವರ ಗುಲಾಮಗಿರಿಯಿಂದ ಬಿಡುಗಡೆಗೊಳಿಸಬೇಕು. ಎಲ್ಲಿ ಕೂಡ ಕೇಸರಿ ಬಾವುಟ ಹಾಕುವುದು ಅಂತ ಹೇಳಿದರೆ ನಾವು ಹಿಂದೂ ಧರ್ಮಕ್ಕೆ ಮತ್ತು ದೇವರಿಗೆ ಮಾಡೋ ದ್ರೋಹ ಅಂತ ಹೇಳೋದನ್ನು ಪ್ರಚಾರ ಮಾಡಿಕೊಂಡು ಅವರನ್ನು ಹಿಮ್ಮೆಟ್ಟಿಸಬೇಕು ಅಂತ ಹೇಳುವ ವಿಚಾರವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.